ನಮಸ್ಕಾರ ಗೆಳೆಯರೇ, ಜಯಂತ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾನು ಕೃಷ್ಣೇಂದ್ರ ಮಠದಲ್ಲಿ ನಡೆದಂಥ ಕೃಷ್ಣೇಂದ್ರ ಗುರುಗಳ ಆರಾಧನಾ ಮಹೋತ್ಸವ ಅಂಗವಾಗಿ ಮುಂಚಿತವಾಗಿ ಕೆಲವೊಂದು ಸಾಂಸ್ಕೃತಿಕ ಕಾರ್ಯಕ್ರಮ ಕಾರ್ಯಕ್ರಮಗಳು ನಡೀತವೆ. ಆ ಕಾರ್ಯಕ್ರಮದಲ್ಲಿ ಇವತ್ತಿನ ದಿನ ವಿವೇಕಾನಂದರ ಒಂದು ನಾಟಕ ಇತ್ತು. ಅದನ್ನು ಒಬ್ಬರು ಗುರುಗಳು ಅದನ್ನು ಮಾಡಿ ತೋರಿಸಿದರು. ಅದನ್ನು ನಾನು ವಿಡಿಯೋ ಮಾಡ್ಕೊಂಬಂದು ಹಾಕಿದ್ದೆ. ಅದನ್ನು ಸಂಪೂರ್ಣವಾಗಿ ನೋಡಿ ಕಮೆಂಟ್ ಮಾಡಿ. ಇನ್ನೂ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಈ ವಿಡಿಯೋನ ನೋಡಿ ನೀವು ಕಮೆಂಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ.
ಒಮ್ಮೆ ವಾರಾಣಸಿಯಲ್ಲಿ ನಾನು ಪರಿವ್ರಾಜಕನಾಗಿ ಹೋಗುವಾಗ ಮಧ್ಯಾಹ್ನದ ಸಮಯ, ಭಿಕ್ಷೆಯ ಸಮಯ. ನಾನು ಭಿಕ್ಷೆ ಅಂತ ತಗೊಳ್ಕೊಳ್ಳಿಕ್ಕೆ ಹೋಗ್ತಾ ಇದ್ದೆ. ಒಂದು ಬಗಿಲಿನಲ್ಲಿ ಜೋಳಿಗೆ, ತಲೆ ಮೇಲೆ ಈ ರೀತಿಯ ರುಮಾಲ, ಒಂದು ಕೈಯಲ್ಲಿ ದಂಡ ತಗೊಂಡು ನಾನು ಭಿಕ್ಷೆ ಕೇಳಲಿಕ್ಕೆ ಹೋದೆ. ಜೋಳಿಗೆಯಲ್ಲಿ ಒಂದೆರಡು ಪುಸ್ತಕಗಳು. ಆದ್ರೆ ಆ ದಾರಿ ಹೇಗಿತ್ತಂದ್ರೆ, ಒಂದು ಕಡೆ ಎತ್ತರವಾದ ಗೋಡೆ, ಇನ್ನೊಂದು ಕಡೆ ದೊಡ್ಡದಾದ ಒಂದು ಕೆರೆ. ಆ ಕೆರೆ ಮತ್ತು ಗೋಡೆಯ ಮಧ್ಯದಲ್ಲಿ ಹೋಗಲು ಒಂದು ಸಣ್ಣ ಕಾಲುದಾರಿ. ನಾನು ಆ ಕಾಲುದಾರಿಯಿಂದ ಮುಂದೆ ಹೋಗುವಾಗ ಎಲ್ಲಿಂದಲೋ ಒಂದು ಎಂಟು ಹತ್ತು ಕಪಿಗಳು ಅಲ್ಲಿ ಬಂದವು. ಆ ಕಪಿಗಳು ನನ್ನ ಮಾರ್ಗವನ್ನ ರೋಧಿಸಿ ನನ್ನನ್ನೇ ದುರುಗುಟ್ಟಿ ನೋಡ್ತಾ ಇದ್ರು. ನನ್ನನ್ನೇ ಕಣ್ಣಲ್ಲಿ ಕಣ್ಣಿಟ್ಟು ಹುಬ್ಬು ಏರಿಸುತ್ತಾ ನನ್ನನ್ನೇ ವೀಕ್ಷಿಸ್ತಾ ಇದ್ರು. ಈಗ ನಾ ಮುಂದೆ ಹೋದ್ರೆ ನನಗೆ ಆ ದಾರಿ ಬಿಡ್ತಾನೆ ಇಲ್ಲ. ಹೀಗಾಗಿ ಬೇರೆ ಹಾದಿ ಇಲ್ಲದೆ ನಾನು ಹಿಂತಿರುಗಿ ಹೊರಟೆ. ನಾನು ಹೇಗೆ ಹಿಂತಿರುಗಿ ಹೊರಟಿನೋ ಆ ಕಪಿಗಳು, ಮೂರು ನಾಲ್ಕು ಅಡಿ ಎತ್ತರದ ಆ ಕಪಿಗಳು ನನ್ನನ್ನ ಹಿಂಬಾಲಿಸಿದವು. ನಾನು ಸ್ವಲ್ಪ ಹಿಂದೆ ನೋಡಿದೆ, ಆ ಕಪಿಗಳು ನನ್ನನ್ನೇ ಹಿಂಬಾಲಿಸ್ತಾ ಇವೆ. ಈಗ ನನಗೆ ಭಯ ಉಂಟಾಯ್ತು. ನಾನು ಗಾಲು ಗಾಲು ಹಾಕುತ್ತಾ ಹೊರಟೆ. ಆ ದುಷ್ಟ ರಾಕ್ಷಸ ಕಪಿಗಳು ನನ್ನನ್ನೇ ಹಿಂಬಾಲಿಸುತ್ತ ವಿಚಿತ್ರವಾಗಿ ಸಂಜ್ಞೆ ಮಾಡ್ತಾ, ವಿಚಿತ್ರವಾಗಿ ಧ್ವನಿ ಮಾಡ್ತಾ ನನ್ನನ್ನೇ ಹಿಂಬಾಲಿಸಿದ್ರು. ಈಗ ನಾನು ಓಡಲು ಆರಂಭಿಸಿದೆ. ನನ್ನಲ್ಲಿ ಎಷ್ಟು ಶಕ್ತಿ ಇದೆಯೋ ಎಲ್ಲವನ್ನು ಒಗ್ಗೂಡಿಸಿ ಓಡ್ತಾ ಇದ್ದೇನೆ, ಓಡ್ತಾ ಇದ್ದೇನೆ. ನನ್ನ ಶಕ್ತಿ ಎಲ್ಲ ಕುಂದು ಹೋಗಿದೆ, ಇನ್ನು ಮುಂದೆ ಓಡ್ಲಿಕ್ಕೆ ಸಾಧ್ಯವೇ ಇಲ್ಲ. ಅಷ್ಟರಲ್ಲಿ ಒಬ್ಬ ಮುದುಕ, ಹಣ್ಣ ಹಣ್ಣ ಮುದುಕ ದೂರಿಂದ ಕೂಗಿ ಹೇಳ್ದ, ಅಂಜಬೇಡ, ಎದುರಿಸು, ಹೆದರಬೇಡ, ಎದುರಿಸು. ಆ ಮುದಿ ಸನ್ಯಾಸಿಯ ಮಾತುಗಳು ನನ್ನ ಮೇಲೆ ಮಂತ್ರದಂತೆ ಪರಿಣಾಮ ಬೀರಿತು. ನಾನು ಓಡುವುದನ್ನ ನಿಲ್ಲಿಸಿದೆ. ಆ ಕಪಿಗಳು ನಿಂತವು. ಈಗ ನಾನು ಧೈರ್ಯದಿಂದ ಹಿಂತಿರುಗಿ ಆ ಕಪಿಗಳಿಗೆ ಮುಖ ಮಾಡಿ ನಿಂತೆ.
ಈಗ ಆ ಕಪಿಗಳಿಗೆ ಹೆದರಿಕೆ ಪ್ರಾರಂಭ ಆಯಿತು. ನಾನು ಕಣ್ಣಲ್ಲಿ ಕಣ್ಣಿಟ್ಟು ಅವರನ್ನ ಎದುರಿಸಿ ಒಂದು ಹೆಜ್ಜೆ ಮುಂದಿಟ್ಟೆ. ಆ ಕಪಿಗಳು ಒಂದು ಹೆಜ್ಜೆ ಹಿಂದಿಟ್ರು. ಹೇಗೆ ನಾನು ಒಂದೊಂದು ಹೆಜ್ಜೆ ಮುಂದಿಡ್ತಾ ಹೋದೆ, ಆ ಕಪಿಗಳು ಒಂದೊಂದು ಹೆಜ್ಜೆ ಹಿಂದಿಡ್ತಾ ಇಡ್ತಾ ಅಲ್ಲಿಂದ ಮಾಯವಾದವು. ಇಲ್ಲಿದೆ ನಮ್ಮ ಜೀವನಕ್ಕೆ ಒಂದು ಸಂದೇಶ. ನಮ್ಮ ಜೀವನದಲ್ಲಿ ಎಷ್ಟೇ ದುಃಖ ದುಮ್ಮಾನಗಳು ಬರಲಿ, ಎಷ್ಟೇ ಕಷ್ಟ ಕಾರ್ಪಣ್ಯಗಳು ಬರಲಿ, ಯಾವ ಸಮ
ಧನ್ಯವಾದ ಸ್ವಾಮಿ.
ಅನನ್ಯ, ಬಹಳ ಒಳ್ಳೆ ಪ್ರಶ್ನೆ ಕೇಳಿದೆ ಅನಂತ.
ಧನ್ಯವಾದ.
ಐಶ್ವರ್ಯ.
Yes, I certainly know one shortcut. Shall I tell you? I know the only shortcut, and that is hard work, hard work, and hard work. If you want to be a successful person in life, take up one idea. Make that idea your life. Think of it, dream of it. Let the brain, muscles, nerves, every part of your body be filled with that one idea. And just leave every other idea alone. This is the way to success. This is the way great giants are produced. Others are mere talking. ಆ ಘಟನೆಯಿಂದ, ಈ ಭಯದಿಂದ ನಾನು ಮುಕ್ತಿ ಹೊಂದಿ ಆ- ಆ ಶ್ರೇಷ್ಠ ಸ್ಥಾನಮಾನವನ್ನ ಬಿಟ್ಟುಕೊಟ್ಟು ಒಂದು ನಾಲ್ಕು ಸ್ಟೆಪ್ಸ್ ಕೆಳ ಮಹಿಳೆಯರಿಗೆ ಪುರುಷರೊಂದಿಗೆ ಸಮಾನವಾದ ಹಕ್ಕು, ಈಕ್ವಲ್ ರೈಟ್ಸ್ ಕೊಡಬೇಕಾದ್ರೆ ಮಹಿಳೆ
ಎಷ್ಟು ಬೇಕೋ ಅಷ್ಟು ತಿಂದು ಬೇರೆ ದೇಶದಲ್ಲಿ ನಮ್ಮ ದುಡ್ಡೆಲ್ಲ ಇಟ್ಟು ಸತ್ತೋಗ್ತಿದ್ದಾರೆ ಸ್ವಾಮೀಜಿ. ನಿಜವಾಗ್ಲೂ ನಿಮ್ ಕನಸು ನನಸಾಗುತ್ತೆ ಸ್ವಾಮೀಜಿ. ನಾವು ಆ- ಆ ಶುಭ ದಿನಗಳಲ್ಲಿ ನೋಡ್ತೀವ?
ಖಂಡಿತ. ಈಗಾಗಲೇ ಪೂರ್ವದ ಕಡೆಗೆ ಸೂರ್ಯೋದಯ ಆಗಿದೆ. ಆ ಲಾಲಿಮಾ ನಾನು ನೋಡ್ತಾ ಇದ್ದೇನೆ. Yes, I see a vision. Mother India awakened once again, sitting on her throne, rejuvenated, more glorious than ever, more glorious than ever. ನನ್ನ ಭರವಸೆ ಭಾರತದ ಯುವ ಜನಾಂಗದಲ್ಲಿ ಇದೆ. ನನ್ನ ಭರವಸೆ ಭಾರತದ ಹುಬ್ಬಳ್ಳಿಯ ಈ ಜನಾಂಗದಲ್ಲಿ ಇದೆ. ನನ್ನ ಭರವಸೆ ಕೃಷ್ಣೇಂದ್ರ ಸ್ವಾಮಿಗಳ ಈ ಸದ್ಭಕ್ತರಲ್ಲಿ ಇದೆ. ಇವರಿಂದ ಇವರಿಂದ ನನ್ನ ಕಾರ್ಯಕರ್ತರು ಮುಂಬರುವರು. ಅವರೇ ಭಾರತದ ಎಲ್ಲ ಸಮಸ್ಯೆಗಳನ್ನ ಸಿಂಹ ಸದೃಶವಾಗಿ ಬಗೆಹರಿಸುವರು. My faith is in younger generation. Out of them will come my workers. They will work out the whole problem of India like lions, like lions.
ಶೃಣ್ವಂತು ವಿಶ್ವೇ
ಅಮೃತಸ್ಯ
ಪುತ್ರಾಃ
ये धामानि ದಿವ್ಯಾನಿ ತಸ್ಥುಃ ವೇದಾಹಮೇತಂ ಪುರುಷಂ ಮಹಾಂತಂ ಆದಿತ್ಯವರ್ಣಂ ತಮಸ ಪರಸ್ತಾತ್ ತಮೇವ ವಿದಿತ್ವಾ ಅತಿಮೃತ್ಯುಮೇತಿ ನಾನ್ಯಃ ಪಂಥಾ ವಿದ್ಯತೆ ಅನಾಯ. ಉತ್ತಿಷ್ಠತ ಜಾಗ್ರತ ಪ್ರಾಪ್ಯ ವರಾನ್ ನಿಬೋಧತ. ಉತ್ತಿಷ್ಠತ ಜಾಗ್ರತ ಪ್ರಾಪ್ಯ ವರಾನ್ ನಿಬೋಧತ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ವಂದೇ ವಂದೇ.
ಮಹಾರಾಜ್.
ಶ್ರೀ ಗುರುದೇವ ದತ್ತ. ಶ್ರೀ ಕೃಷ್ಣೇಂದ್ರ ಗುರುಭ್ಯೋ ನಮಃ. ಶ್ರೀ ಕೃಷ್ಣೇಂದ್ರ ಗುರುಗಳ ಶ್ರೀ ಕೃಷ್ಣೇಂದ್ರ ಗುರುಭ್ಯೋ ನಮಃ. ಈ ವರ್ಷದ ಒಂದು ನೂರ ಎಪ್ಪತ್ತನೇ ವರ್ಷದ ಶ್ರೀ ಕೃಷ್ಣೇಂದ್ರ ಗುರುಗಳ ಆರಾಧನಾ ಮಹೋತ್ಸವದಲ್ಲಿ ಈ ಅತ್ಯಂತ ರೋಮಾಂಚಕಾರಿಯಾದಂಥ ಅಮೋಘವಾದಂಥ ಸಂದರ್ಭವನ್ನು ಗುರುಗಳು ನಮಗೆ ನಿಮಗೆಲ್ಲರಿಗೂ ಒದಗಿಸಿಕೊಟ್ಟದ್ದು ಆ ಗುರುಕೃಪೆಯೇ. ಈ ಕಾರ್ಯಕ್ರಮ ಈ ಮೊದಲಾಗಿ ನಮ್ಮ ಕಾರ್ಯಕ್ರಮ ಪಟ್ಟಿಯಲ್ಲಿ ಇದ್ದಿದ್ದಿಲ್ಲ. ನಾನು.
ಈ ನಾಟಕ ಮುಗಿದ ಮೇಲೆ ಊಟದ ವ್ಯವಸ್ಥೆ ಇತ್ತು, ಅಂದರೆ ಪ್ರಸಾದ ವಿತರಣೆ. ಪ್ರತಿದಿನವೂ ಪ್ರಸಾದ ವಿತರಣೆ ಇರ್ತದೆ. ಸಾಯಂಕಾಲ ಎಲ್ಲರೂ ಭಕ್ತರೆಲ್ಲ ದೇವರ ಆರಾಧನೆಯಲ್ಲಿ ಪಾಲ್ಗೊಳ್ತಾರೆ. ಮತ್ತು ಅಲ್ಲೆಲ್ಲ ಕೃಷ್ಣೇಂದ್ರ ಗುರುಗಳ ಒಂದು ಮಂಗಳಾರತಿ ಆದಮೇಲೆ ಈ ರೀತಿ ಪ್ರಸಾದ ವಿತರಣೆ ಇರುತ್ತೆ. ಈ ಪ್ರಸಾದವನ್ನು ತಗೊಂಡು ನಾವೆಲ್ಲ ಮನೆಗೆ ಬರ್ತೇವೆ. ತುಂಬ ಚೆನ್ನಾಗಿ ಈ ಆರಾಧನಾ ಮಹೋತ್ಸವ ನಡೆಯುತ್ತೆ. ಪ್ರತಿದಿನ ನಾವು ಸಾಯಂಕಾಲ ಹೋಗಿರ್ತೀವಿ. ನೀವು ನೋಡಲಿ ಅಂತ ಹಾಕಿದ್ದೇನೆ. ಇನ್ನೂ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ಇದುವರೆಗೆ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. Thank you.